ಒಂದು ಹತ್ತು ಲಕ್ಷ ಖರ್ಚು ಮಾಡಿ ನಾನು ಲಾಸ್ ಆಗಿದೆ ಹೊರತು ಬೆಳೆಗಳಲ್ಲಿ ಯಾವುದೇ ರೀತಿ ಒಂದು ರೂಪಾಯಿ ಲಾಭವನ್ನು ನನ್ನ ಕಣ್ಣಲ್ಲಿ ನೋಡಿರಲ್ಲ. ಇದೆ ಇದು ಐದು ತಿಂಗಳಿಂದ ಟಮಾಟ ಬೆಲೆನೇ ಇಲ್ಲ. ಐದು ಮಂಡಿಯವರೆಗೆ ಲಕ್ಷಕ್ಕೆ ಹತ್ತು ಸಾವಿರ ಕಮಿಷನ್ ಕೊಡಬೇಕು. ಈ ನೀರಿನ ಬಾಟ್ಲ್ ಕೂಡ ಇಪ್ಪತ್ತು ರೂಪಾಯಿ ದರವನ್ನು ನಿಗದಿತ ಮಾಡಿದ್ದಾರೆ. ಮುಳಬಾಗಿಲಿನ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ Mulbagal A P M C market ಸೂಕ್ತವಾಗಿಲ್ಲ. ನಾವು ಏನಾದರೂ ಬೆಳೆದ್ರೆ ನಾವು ಎತ್ಕೊಂಡೋಗಿ ಚೆನ್ನೈಗೆ ಹಾಕಬೇಕು, ಇಲ್ಲ ವಿಕೋಟೆಗೆ ಹಾಕಬೇಕು, ಇಲ್ಲ ಕೋಲಾರ್ಗೆ ಹಾಕಬೇಕು. ನಮಗೆ ಮುಳಬಾಗಿಲಲ್ಲಿ ಮಾರ್ಕೆಟ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ.
ಸಮಸ್ತ J nine Mulbagal ಸುದ್ದಿವಾಣಿಯ ಸ- ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ವಿಶೇಷ ಕಾರ್ಯಕ್ರಮ ಏನೆಂದರೆ ರೈತರ ಸಮಸ್ಯೆ. ಯಾಕಂದರೆ ರೈತರು ಬೆಳೆದಂಥ ತರಕಾರಿಗಳು ಅವರ ಬೆಲೆ ಇಲ್ದಿರ ತುಂಬ ಕಷ್ಟದಲ್ಲಿದ್ದಾರೆ ರೈತರು. ಆದ್ದರಿಂದ ನಾವು ರೈತರ ಬಳಿ ಹೋಗ್ಬಿಟ್ಟು ಅವ್ರ ಸಮಸ್ಯೆಗಳನ್ನು ಕೇಳೋಣ. ಸರ್ ನಮಸ್ಕಾರ. ನಾವು J nine Mulbagal ಸುದ್ದಿವಾಣಿಯ ಆ, ಸುದ್ದಿವಾಣಿ ಒಂದು ನಾವು ಬಂದಿದ್ದೀವಿ. ಏನಂದ್ರೆ ಏನಂದರೆ ನಮ್ಮೊಂದು ರೈತರ ಒಂದು ರೈತರ ಕಷ್ಟಗಳೇನು, ಅವ್ರ ಕ- ಸಮಸ್ಯೆಗಳೇನು, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಆರು ತಿಂಗಳಿಂದ ಟೊಮೊಟೊ ಬೆಳೆಗೆ ಯಾ- ಪಾಪ ರೈತರು ಏನು ಬೆಲೆ ಬೆಲೆ ಸಿಕ್ಕಿಲ್ಲ. ಕಷ್ಟಪಟ್ಟು ಬೆಳೆ ಬೆಳೀತಾರೆ, ಬಟ್ ರೈತರಿಗೆ ಕೈ ಕ- ಕಾಸು ಬರಲ್ಲ, ಕೈ ಸು- ಸುಡ್ಕೊಳ್ಳುವಂಥ ಪ- ಪರಿಸ್ಥಿತಿ ಬಂದ್ಬಿಟ್ಟಿದೆ ರೈತರಿಗೆ.
ಹ್ಞೂ
ಇದ್ರ ಬಗ್ಗೆ ನಾವು ಅಲ್ಲಲ್ಲಿ ನಮ್ಮ ರೈತರದ್ದು ಒಂದು ಸಮಸ್ಯೆ ಏನಂತ ಒಂದು ಅವರು ಅವ್ರು ನೇರವಾಗಿ ಅವ್ರು ಕೇಳಿ ಸರ್ಕಾರ ಗಮನಕ್ಕೆ ಮುಟ್ಟಿಸುವ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಮ್ಮ ಹೆಸರು ಸರ್?
ನನ್ನ ಹೆಸರು ಕುಶಾಲ್ ಅಂತ. ನಾನು ಕಾದ್ಲಿಪುರ ಗ್ರಾಮದಲ್ಲಿದ್ದೀನಿ. ಇದೇ ನಮ್ಮ ಜಮೀನು.
ಹ್ಞೂ
ನೋಡಿ, ಇಲ್ಲಿ ಮೂರು ಎಕರೆ ಟಮಾಟ ಬೆಳೆಯನ್ನು ನಾನು ಬೆಳೆದಿದ್ದೀನಿ.
ಹ್ಞೂ
ಇದು ನಾನು ಮೇ ಎರಡು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀನಿ. ಆ ಎರಡು ಎರಡು ವರ್ಷದಿಂದ ನನಗೆ ವ್ಯವಸಾಯದಲ್ಲಿ ಒಂದು ಹತ್ತು ಲಕ್ಷ ಖರ್ಚು ಮಾಡಿ ನಾನು ಲಾಸ್ ಆಗಿದೆ ಹೊರತು ಬೆಳೆಗಳಲ್ಲಿ ಯಾವುದೇ ರೀತಿ ಒಂದು ರೂಪಾಯಿ ಲಾಭವನ್ನು ನನ್ನ ಕಣ್ಣಲ್ಲಿ ನೋಡಿರಲ್ಲ. ಆ ಥರ ಸಮಸ್ಯೆಗಳಿದೆ ಸರ್ ನಮಗೆ.
ಇಲ್ಲಿ ಏನೇ ಬೆಳೀತೀರ ಸರ್? ಇಲ್ಲ
ಇಲ್ಲ, ಆಲೂಗಡ್ಡೆ, ಈ ಚಿಕ್ಕಡಿ, ಈ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಎಲ್ಲ ವಿಧವಾದ ಬೆಳೆಗಳನ್ನು ಬೆಳಿತೀವಿ.
ಹ್ಞೂ
ಸೌತೆಕಾಯಿ ಇವೆಲ್ಲ ಬೆಳಿತೀವಿ. ಅದೇ ಸೌತೆಕಾಯಲ್ಲೇನೋ ಸ್ವಲ್ಪ ಅಷ್ಟೋ ಇಷ್ಟೋ ನಮಗೆ ಸಂಪಾದನೆ ಆಯಿತು. ಮಿಕ್ಕ ಎಲ್ಲ ಬೆಳೆಗಳಲ್ಲೂ ನನಗೆ ಲಾಸ್ ಆಗಿದೆ, ತುಂಬ ಲಾಸ್ ಆಗಿದೆ. ಒಂದು ಏಳೆಂಟು ಲಕ್ಷ ರೂಪಾಯಿ ಲಾಸ್ ಆಯಿತು ನನಗೆ ಈ ಎರಡು ಮೂರು ವರ್ಷದಿಂದ.
ಯಾವ ಬೆಳೆಗೂ ನಿಮ್ಗೆ ಬೆಳೆ ಸಿಕ್ಕಿಲ್ವಾ?
ಯಾವ ಬೆಳೆಯಲ್ಲೂ ಸಿಗಲಿಲ್ಲ ನಮಗೆ, ರೇಟೇ ಸಿಗಲಿಲ್ಲ.
ರೈತರದ್ದು ಈಗ ಕೂಲಿ ಎಷ್ಟಾಗತ್ತೆ, ಖರ್ಚಾಗ ಎಷ್ಟಾಗತ್ತೆ? ಈಗ ಟೊಮೆಟೊ ಈಗ ಟೊಮೆಟೊ ಬೆಳಿತೀರಾ, ಫಾರ್ ಟೊಮೆಟೊ ಬೆಳಿತೀರಾ, ಎಷ್ಟಾಗತ್ತೆ ಖರ್ಚು?
ಹ್ಞೂ ಹೌದು ಹೇಳಿ. ಇದು ನಾನು ಮೂರು ಎಕರೆ ಟೊಮಾಟೊ ಸಾಗು ಮಾಡಿದ್ದೀನಿ. ಇದಕ್ಕೆ ನಾಲ್ಕು ಲೋಡು ತಿಪ್ಪೆ ಗೊಬ್ಬರ ಹಾಕ್ಸಿದ್ದೀನಿ. ಒಂದು ಲೋಡ್ ಇಪ್ಪತ್ತು ಸಾವಿರ ಎಲ್ಲ ನನಗೆ ಇದಕ್ಕೆಲ್ಲ ಈ ಕಡ್ಡಿ ಹಾಕ್ಸಿ ಈ ಬಾಬಿನೆಲ್ಲ ಎಳೆದು ಎಲ್ಲ ಇದೆಲ್ಲ ಮಾಡಿ ಒಂದು ಕಟ್ಟಾಕೋ ಅಷ್ಟರೊಳಗೆ ನನಗೆ ಮೂರು ಲಕ್ಷ ಐವತ್ತು ಸಾವಿರ ಖರ್ಚು ಬಂದಿದೆ. ಇನ್ನೂ ಒಂದು ಎರಡು ಲಕ್ಷ ಖರ್ಚಿದೆ ನನಗೆ ಇದಕ್ಕೆ. ಮತ್ತು ಇಲ್ಲಿ ಚಿಕ್ಕಡಿ ಮಾಡಿದ್ದೀನಿ, ಚಿಕ್ಕಡಿ ತೋಟ ಇದೆ ನಂದು. ಇದು ಒಂದು ಒಂದೂವರೆ ಎಕರೆ ಇದೆ ಇದು. ಇದಕ್ಕೆ ಒಂದು ಎಂಬತ್ತೊಂಬತ್ತು ಸಾವಿರ ಖರ್ಚಾಗಿದೆ. ಇನ್ನು ಇದಕ್ಕೂ ಒಂದು ಐವತ್ತು ಅರವತ್ತು ಸಾವಿರ ಖರ್ಚಿದೆ. ಇದು ಐದು ತಿಂಗಳಿಂದ ಟಮಾಟ ಬೆಲೆನೇ ಇಲ್ಲ. ಐದು ತಿಂಗಳಿಂದ ನೂರು, ನೂರಿಪ್ಪತ್ತು, ನೂರ ಮೂವತ್ತರೊಳಗೆ ಇದೆ. ರೈತರು ತುಂಬ ಕಷ್ಟಗಳಲ್ಲಿರೋದು. ಐದು ತಿಂಗಳಿಂದ ನಮಗೆ ತುಂಬ ಬೇಜಾರಾಗ್ತಾ ಇದೆ. ಇದ ಇದನ್ನು ನಮ್ಮ ಹ್ಞೂ
ಈಗ ನಮ್ಮ ಈಗ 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 ನಾವು ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಿ, ಟೊಮೊಟೊ ರೇಟಲ್ಲಿ ಮಾರೋರು ಇಪ್ಪತ್ತು ರೂಪಾಯಿ
ಹ್ಞೂ
ಇಪ್ಪತ್ತು ರೂಪಾಯಿ ಮಾರ್ತಾರೆ.
ಮಾರ್ತಾರೆ.
ಈಗ ನೂರು ರೂಪಾಯಿಗೆ ಐದು ಕೆ ಜಿ ಮಾರ್ತಾರೆ, ಅರ್ಥ ಆಯ್ತಾ?
ಹಾಂ,
ಬಟ್ ನಿಮ್ಗೆ ಆ ರೇಟ್ ನೀವು ನಿಮಗೆ ಆ ರೇಟು ನಿಮ್ಗೆ ಸಿಗಲ್ಲ.
ನಮಗೆಲ್ಲಿ ಸರ್ ಆ ರೇಟ್ ಕೊಡ್ತಾರೆ? ನಮಗೆ ಆ ರೇಟ್ ಕೊಡೋದೇ ಇಲ್ಲ. ಇವಾಗ ನಾನು ಟಮಾಟ ಬೆಳೆದ್ರೆ, ಟಮಾಟ ಬೆಳಿತೀನಿ, ಮಾರ್ಕೆಟ್ಗೆ ಎತ್ಕೊಂಡು ಹೋದರೆ ಆಟೋ ಬಾಡಿಗೆ ಕೊಡಬೇಕು, ಇಲ್ಲಿಗೆ ಟಮಾಟ ಕಟಾವು ಮಾಡಿದವ್ರು ಕೂಲಿ ಕೊಡಬೇಕು, ಅಲ್ಲಿ ಬಾಕ್ಸ್ಗೆ ಇಷ್ಟೊಂದು ಕಮಿಷನ್ ಕೊಡಬೇಕು, ಮಂಡಿಯವ್ರಿಗೆ ಲಕ್ಷಕ್ಕೆ ಹತ್ತು ಸಾವಿರ ಕಮಿಷನ್ ಕೊಡಬೇಕು. ನನಗೆ ಒಂದು ಬಾಕ್ಸ್ಗೆ ಮುನ್ನೂರು ರೂಪಾಯಿ ಬಂದರೆ ಕರೆಕ್ಟಾಗಿ ಕಮಿಷನ್ಗೆ, ಬಾಡಿಗೆಗಳಿಗೆ, ಆಟೋಗೆ ಎಲ್ಲ ಸರಿ ಹೋಗುತ್ತೆ. ನಮ್ಮ ಕೂಲಿಯವ್ರಿಗೆ, ಕಷ್ಟಪಟ್ಟಿರೋ ರೈತರಿಗೆ ಏನೂ ಸಿಗಲ್ಲ. ಆದ್ದರಿಂದ ಈ ಸರ್ಕಾರ ಎಚ್ಚೆತ್ ಎಚ್ಚೆತ್ಕೊಂಡು ಈ ರೈತರ ಕಷ್ಟಗಳನ್ನು ತಿಳ್ಕೊಂಡು ನಿಗದಿತ ಬೆಲೆಯನ್ನು ಒಂದು ನಿಗದಿ ಮಾಡಿದ್ರೆ ರೈತರಿಗೆ ತುಂಬ ಅನುಕೂಲ ಆಗತ್ತೆ ಅಂತ ನಾನು ಹೇಳೋದನ್ನು ಇಷ್ಟಪಡ್ತೀನಿ.
ಈಗ ನೀವು ಎಲ್ಲೆಲ್ಲಿ ಯಾವ ಮಾರ್ಕೆಟಲ್ಲಿ ಹಾಕ್ತೀರಾ?
ನಾನು ಕೋಲಾರಲ್ಲಿ ಸಿ ಎಮ್ ಆರ್ ಮಾರ್ಕೆಟ್ಗೆ ಹಾಕ್ತೀನಿ, ಇಲ್ಲಿ ಕೆ ಎನ್ ಎನ್ ಮಂಡಿಗೆ ಹಾಕ್ತೀನಿ, ಹಾಕ್ತಾಯಿದ್ದೆ. ಇದು ಚಿಕ್ಕಡಿಕಾಯಿ ಚಿಕ್ಕಡಿ ಬಂದು ವಿಕೋಟ ಮಾರ್ಕೆಟ್ಗೆ ಹಾಕ್ತೀನಿ, ಮತ್ತು ಚೆನ್ನೈಗೆ ಕೊಯಂಬೇಡು ಮಾರ್ಕೆಟ್ಗೆ ಹಾಕ್ತೀನಿ.
ಅಲ್ಲಿ ಕಮಿಷನ್ ಎಷ್ಟು
ಎಲ್ಲ ಕಡೆ ಕಮಿಷನ್ ಒಂದೇ,
ಎಷ್ಟು ಎಷ್ಟು ಪರ್ಸೆಂಟೇಜ್ ತಗೊಂತಾರೆ
ಪರ್ಸೆಂಟೇಜು ಅಲ್ಲದು ಬಾಕ್ಸ್ಗೆ ಇಷ್ಟು ಅಂತ ತಗೊತಾರೆ. ಆಲೂಗಡ್ಡೆಗೆ ಲಕ್ಷಕ್ಕೆ ಹತ್ತು ಸಾವಿರ ತಗೊತಾರೆ ಕಮಿಷನ್ ಹ್ಞೂ ಮಂಡಿಗಳವರು.
ಕಮಿಷನ್ನು? ಎಷ್ಟೇ ಹೋಗಲಿ.
ಮತ್ತು ಚೀಲದ್ದು ಚೀಲದ ಬೇರೆ, ಕೂಲಿಯವ್ರಿಗೆ ಬೇರೆ, ಎಲ್ಲ ನಮ್ಮದೇ. ಎಲ್ಲ ಆ ಲಾರಿ ಲೇಬ ಲಾರಿದ ಬಾಡಿಗೆ ಎಲ್ಲ ನಮ್ಮದೇ, ರೈತರದಿಂದನೇ ಎಲ್ಲ ಕಟ್ ಮಾಡ್ಕೊತಾರೆ ಸರ್. ಇಲ್ಲಿ ಈ ನೀರಿನ ಬಾಟ್ಲು ಕೂಡ ಇಪ್ಪತ್ತು ರೂಪಾಯಿ ದರವನ್ನು ನಿಗದಿತ ಮಾಡಿದ್ದಾರೆ. ಆದರೆ ಈ ರೈತರ ಕಷ್ಟಗಳನ್ನು ಯಾವ ಸರ್ಕಾರವನ್ನು ತಿಳ್ಕೊತಾ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಈ ತರಕಾರಿಗೆ, ಈ ಟಮಾಟೋಗೆ, ಬೆಳೆಗಳಿಗೆ ಒಂದು ನಿಗದಿತ ಬೆಲೆಯನ್ನು ನಿಗದಿ ಮಾಡಿದರೆ ರೈತರಿಗೆಲ್ಲ ಅನುಕೂಲ ಆಗತ್ತೆ ಅಂತ ಆ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೊತೀನಿ ಸರ್. ಅದೇ ರೀತಿ ಯಾವುದಾದ್ರೂ ಖಾಸಗಿ ಕಂಪ್ನಿಗಳಾಗಲಿ ಸರ್ಕಾರದವರಾಗಲಿ ಬಂದು ಡೈರೆಕ್ಟಾಗಿ ನಮ್ಮ ತೋಟದ ಹತ್ರ ಬಂದು ಈ ಬೆಳೆನ ಖರೀದಿ ಮಾಡ್ಕೊಂಡೋದ್ರೆ ನಮಗೆ ಕಮಿಷನ್ ಅವಳಿ ಕಮಿಷನ್ಗಳು ಕೊಡೋದು, ಕಮಿಷನ್ಗಳು ಕೊಡೋದು, ಈ ಕೂಲಿ ಇದು ಅದು ಎಲ್ಲ ನಮಗೆ ಸ್ವಲ್ಪ ಇದಾಗತ್ತೆ, ನಮ್ಗೆ ಸ್ವಲ್ಪ ಅನುಕೂಲ ಆಗತ್ತೆ.
ನಮ್ಮ ತಾಲೂಕಿನ ಸ ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥಲ್ಲಿ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರಕ್ಕೆ ಈ ರೈತರ ಕಷ್ಟಗಳನ್ನೆಲ್ಲ ಸದನದಲ್ಲಿ ಸರ್ಕಾರಕ್ಕೆ ತಿಳಿಪಡಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಮುಳಬಾಗಿಲಿನ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ Mulbagal A P M C market ಸೂಕ್ತವಾಗಿಲ್ಲ. ನಾವು ಏನಾದರೂ ಬೆಳೆದ್ರೆ ನಾವು ಎತ್ಕೊಂಡೋಗಿ ಚೆನ್ನೈಗೆ ಹಾಕಬೇಕು, ಇಲ್ಲ ವಿಕೋಟೆಗೆ ಹಾಕಬೇಕು, ಇಲ್ಲ ಕೋಲಾರ್ಗೆ ಹಾಕಬೇಕು. ನಮಗೆ ಮುಳಬಾಗಿಲಲ್ಲಿ ಮಾರ್ಕೆಟು ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ ನಮಗೆ ಟ್ರಾನ್ಸ್ಪೋರ್ಟೇಷನ್ನು ಖರ್ಚು ಎಲ್ಲ ನಮಗೆ ಕಡಿಮೆ ಆಗುತ್ತೆ, ನಮಗೆ ರೈತರಿಗೆ ಅನುಕೂಲ ಆಗುತ್ತೆ. ಇದು ಇದೊಂದು ಅನುಕೂಲ ಮಾಡಿಕೊಡ್ಬೇಕು. ಆ ಮಾರ್ಕೆಟನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು. ಇಲ್ಲಿಂದ ಬೇರೆ ಕಡೆಗಳಿಗೆ ಇಲ್ಲಿಂದನೇ ಡೈರೆಕ್ಟಾಗಿ ರಫ್ತಾಗೋ ಥರ ನೀವು ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಕುಶಾಲ್ ಅಂತ, ಕಾದ್ಲಿಪುರ ಗ್ರಾಮ.
ಓಕೆ.
ನೋಡಿ, ತಾಯಿ ಮಡ್ಲಲ್ಲಿ ಮಗುನ ಹೆಂಗೆ ಸಾಕ್ತೀವೋ ಅದೇ ರೀತಿ ಈ ಸಸಿಗಳನ್ನು ನಾವು ಸಾಕ್ತೀವಿ. ನೋಡಿ, ಅಲ್ಲಿ ಬೇರುಗಳಿಗೆಲ್ಲ ಅದಕ್ಕೆ ತಣ್ಣಕ್ಕಿರೋಕ್ಕೆ ಔಷಧಿ ಹಾಕ್ತಾ ಇದ್ದೀವಿ. ಮಗುನ ಸಾಕ್ದಂಗೆ ಸಾಕಬೇಕು, ಇಲ್ಲಾಂದರೆ ಇದು ಸತ್ತೋಗತ್ತೆ. ಇದು ಅಷ್ಟೆಲ್ಲ ಕಷ್ಟಪಟ್ಕೊಂಡು ನಾವು ಬೆಳೆ ಬೆಳಿತೀವಿ, ಆದರೆ ನಮ್ಗೆ ಯಾವುದೇ ರೀತಿ ಲಾಭ ಸಿಗ್ತಾ ಇಲ್ಲ. ರೈತರು ತುಂಬ ನಷ್ಟದಲ್ಲಿದ್ದಾರೆ. ಅದನ್ನು ಸರ್ಕಾರ ದಯವಿಟ್ಟು ಮನ ಮನವರಿಕೆ ಮಾಡಿಕೊಂಡು ಒಂದು ನಿಗದಿತ ಬೆಲೆಯನ್ನು ನಿಗದಿ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು ಅಂತೇಳಿ ನಾನು ಈ ಸರ್ಕಾರದಲ್ಲಿ ಮನವಿ, ಸರ್ಕಾರದವ್ರ ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ ಸರ್ಕಾರ.